ಹಾಯ್ ಎಲ್ಲರಿಗೂ ನಮಸ್ಕಾರ. Sri Lakshmi Kitchen ಗೆ ಸ್ವಾಗತ. ನಾನಿವತ್ತು ಪುರಿ ಒಗ್ಗರಣೆ ಮಾಡ್ತಾಯಿದ್ದೀನಿ. ಯಾವ ಥರ ಮಾಡೋದಂತ ನಾನು ತೋರಿಸ್ತೀನಿ. ಏನೇನು ಐಟಮ್ಸು ಫಸ್ಟು ತೋರಿಸ್ತೀನಿ, ಏನೇನು ಐಟಮ್ಸ್ ಬೇಕು ಅಂತ. ಮೊದಲಿಗೆ ಪುರಿ, ಬೆಳ್ಳುಳ್ಳಿ ಬೆಳ್ಳುಳ್ಳಿ ಇನ್ನು ಸ್ವಲ್ಪ ಜಾಸ್ತಿ ಬೇಕು, ಇಷ್ಟೇ ಇದ್ದಿದ್ದು. ಇನ್ನೂ ಸ್ವಲ್ಪ ಇನ್ನೂ ಸ್ವಲ್ಪ ಇಷ್ಟು ಜಾಸ್ತಿ ಹಾಕ್ಕೊಳ್ರಿ. ನಮ್ಮ ಹತ್ರ ಇಷ್ಟೇ ಇದ್ದಿದ್ದು ನಮ್ಮ ಮನೇಲಿ, ಅದಕ್ಕೆ ಇಷ್ಟೇ ಹಾಕ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಇನ್ನೂ ಎಕ್ಸ್ಟ್ರಾ ಹಾಕ್ಕೊಳ್ರಿ. ಆಮೇಲೆ ಮೆಣಸಿನ್ಕಾಯಿ, ಆಮೇಲೆ ಕರಿಬೇವಿನ ಸೊಪ್ಪು, ಅಚ್ಕಾರದ ಪುಡಿ, ಹುರ್ಗಡ್ಲೆ, ಕಡಲೆ ಬೀಜ, ಅರಿಶಿನ, ಉಪ್ಪು, ಸಾಸಿವೆ, ಎಣ್ಣೆ ಇಷ್ಟು ಹಾಕಬೇಕು. ಈಗ ಯಾವ ಥರ ಮಾಡೋದು ಅಂತ ನಾನು ತೋರಿಸ್ತೀನಿ. ಮೊದಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕಲಿಸ್ಕೊಬೇಕು. ಎಣ್ಣೆ, ಅರಿಶಿನ ಪುಡಿ, ಅರಿಶಿನ ಪುಡಿ ಇದನ್ನು ಹಾಕ್ಕೊಂಡು ಮೊದಲಿಗೆ ಕಲಿಸ್ಕೊಬೇಕಿದು. ಫುಲ್ಲು ಇದೆಲ್ಲ ಕ್ಲೀನಾಗಿ ಕಲಿಸ್ಕೊಳ್ಳಿ. ಎಣ್ಣೆ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ರಿ ಎಣ್ಣೆ, ಅರಿಶಿನ ಪುಡಿ, ಕಲರ್ ಬರುತ್ತೆ, ಯೆಲ್ಲೋ ಕಲರ್ ಥರ ಬರುತ್ತೆ, ಚೆನ್ನಾಗಿರುತ್ತೆ. ಫುಲ್ಲು ಇದೆಲ್ಲ ಫುಲ್ಲು ಒಳಗಡೆಯಿಂದೆಲ್ಲ ತೆಗೆದು ಇದೆಲ್ಲ ಫುಲ್ಲು ಕ್ಲೀನಾಗಿ ಕಲಿಸ್ಕೊಳ್ಳಿ. ಕಡಲೆಪುರಿ ಕ್ರಿಸ್ಪಿ ಕ್ರಿಸ್ಪಿಯಾಗಿರಲಿ, ಮೆತ್ತಗಿದ್ರೆ ಅಷ್ಟೊಂದು ಚೆನ್ನಾಗಿರಲ್ಲ, ಕ್ರಿಸ್ಪಿಯಾಗಿದ್ದರೆ ಚೆನ್ನಾಗಿರುತ್ತೆ. ಇನ್ನು ಸ್ವಲ್ಪ ನಿಮ್ಗೆ ಅರಿಶಿನ ಬೇಕು ಅಂದರೆ ಹಾಕ್ಕೊಳ್ರಿ, ಬೇಕು ಅಂದರೆ ನೀವು ಹಾಕ್ಕೊಳ್ರಿ. ನಾನು ಇನ್ನೂ ಸ್ವಲ್ಪ ಹಾಕ್ತೀನಿ, ಕಲರ್ ಒಂದು ಸ್ವಲ್ಪ ಬರುತ್ತೆ. ಇನ್ನೊಂದು ಚೂರು ಎಣ್ಣೆ ಹಾಕ್ತೀನಿ. ಈ ಥರ ಎಲ್ಲ ಫುಲ್ಲು ಕ್ಲೀನಾಗಿ ಕಲಿಸ್ಕೊಳ್ಳಿ, ಸ್ವಲ್ಪ ಯೆಲ್ಲೋ ಕಲರ್ ಬರುತ್ತೆ. ಈಗ ಇದಾಗಿದೆ. ಯಾವ ಥರ ಮಾಡಬೇಕು ಅಂತ ನಾನಿವಾಗ ತೋರಿಸ್ತೀನಿ. ಒಗ್ಗರಣೆ ಹಾಕ್ತೀನಿ.
ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ ಇವಾಗ. ಎಣ್ಣೆ ಎಣ್ಣೆ ಹಾಕ್ಬೇಕು ಇವಾಗ. ಸ್ವಲ್ಪನೇ ಹಾಕ್ರಿ, ಒಂದು ಮೂರು ಸ್ಪೂನ್ ಹಾಕ್ರಿ ದೊಡ್ಡ ಸ್ಪೂನಲ್ಲಿ. ಉರಿ ಸಣ್ಣ ಉರಿ ಮಾಡ್ಕೊಂಡಿರ್ರಿ. ಇನ್ನು ಕಾದಿಲ್ಲ ಎಣ್ಣೆ. ಇವಾಗ ಸಾಸಿವೆ ಹಾಕಬೇಕು, ಬೆಳ್ಳುಳ್ಳಿ. ನೀವು ಬೆಳ್ಳುಳ್ಳಿ ಇನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಚೆನ್ನಾಗಿ ಇದೊಂದು ಸ್ವಲ್ಪ ರೋಸ್ಟ್ ಆಗಬೇಕು, ಬೆಳ್ಳುಳ್ಳಿ ಚೆನ್ನಾಗಿ ರೋಸ್ಟ್ ಆಗಬೇಕು. ಅದು ಕ್ರಿಸ್ಪಿ ಥರ ಬರಬೇಕು ಬೆಳ್ಳುಳ್ಳಿ ಚೆನ್ನಾಗಿ ರೋಸ್ಟ್ ಆಗಿ. ಇವಾಗ ಕಡಲೆ ಬೀಜ ಹಾಕಬೇಕು. ಒಂದು ಕಪ್ ತಗೊಂಡಿದ್ದೀನಿ. ಫಸ್ಟೇ ಕಡಲೆ ಬೀಜ ಹಾಕ್ಕೊಂಡು ಸ್ವಲ್ಪ ರೋಸ್ಟ್ ಆಗಬೇಕು ಕಡಲೆ ಬೀಜ, ಅದಕ್ಕೆ ಫಸ್ಟೇ ಹಾಕ್ಕೊಂಡಿದ್ದೀನಿ. ಇಲ್ಲ ಅಂದರೆ ಕಡಲೆ ಬೀಜ ಮೆತ್ತಗೆ ಬಂದ್ಬಿಡುತ್ತೆ. ಈಗ ಸ್ವಲ್ಪ ಕಡಲೆ ಬೀಜ ಕಲರ್ ಚೇಂಜ್ ಆಗಿದೆ. ಇವಾಗ ಒಣಮೆಣ್ಸಿನ್ಕಾಯಿ ಹಾಕ್ಕೊಬೇಕು. ಒಣಮೆಣ್ಸಿನ್ಕಾಯಿ, ಕರಿಬೇವು ಸೊಪ್ಪು ಹಾಕೋಬೇಕು. ಕರಿಬೇವು ಸೊಪ್ಪು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ.
ಈಗ ಹುರ್ಗಡ್ಲೆ, ಹುರ್ಗಡ್ಡೆನ ಸ್ವಲ್ಪ ಹುರಿಬೇಕು. ಹುರ್ಗಡ್ಲೆ ಒಂದು ಸ್ವಲ್ಪ ಹುರಿದ್ರೆ ಒಂದು ಸ್ವಲ್ಪ ಎಣ್ಣೆಲಿ ಕ್ರಿಸ್ಪಿ ಥರ ಆಗುತ್ತೆ. ಹುರಿರಿ, ಒಂದು ಸ್ವಲ್ಪ ಹುರಿಬೇಕು. ಈಗ ಸ್ವಲ್ಪ ಅರಿಶಿನ ಪುಡಿ ಹಾಕ್ತೀನಿ. ಅದರಲ್ಲೂ ಹಾಕಿದ್ದೀನಿ, ಇದಕ್ಕೊಂದು ಸ್ವಲ್ಪ ಹಾಕ್ತೀನಿ. ಆಮೇಲೆ ಅಚ್ಚ ಖಾರದ ಪುಡಿ ಒಂದು ಸ್ಪೂನ್ ಇದೆ. ನಿಮ್ಗೆ ಬೇಕು ಅಂದರೆ ಇನ್ನು ಸ್ವಲ್ಪ ಜಾಸ್ತಿ ಹಾಕಿ. ಇದು ಖಾರ ಜಾಸ್ತಿ ಇದೆ ಅಂತ ಸ್ವಲ್ಪ ಕಮ್ಮಿನೇ ಹಾಕ್ತಾಯಿದ್ದೀನಿ. ಈಗ ಉಪ್ಪು ಹಾಕಬೇಕು. ಉಪ್ಪು ಒಂದು ಸ್ಪೂನಷ್ಟು ಹಾಕಿದ್ದು ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ಇವಾಗ ಇದಕ್ಕೆ ಕಡಲೆಪುರಿ ಹಾಕಬೇಕು. ಉರಿ ಕಮ್ಮಿ ಮಾಡಿ ಹಾಕ್ರಿ, ಇಲ್ಲಾಂದರೆ ಘಾಟು ಬರುತ್ತೆ. ಉಪ್ಪೊಂದು ಸ್ವಲ್ಪ ಕಮ್ಮಿನೇ ಹಾಕ್ರಿ, ಯಾಕಂದರೆ ಇದರಲ್ಲಿ ಉಪ್ಪಿರುತ್ತೆ, ನೋಡ್ಕೊಂಡು ಹಾಕಿ, ಇಲ್ಲಾಂದರೆ ಉಪ್ಪಾಗಿಬಿಡುತ್ತೆ. ನೋಡಿ, ಈ ಥರ ಹಾಕಿ ಎಲ್ಲ ಹಿಂಗೆ ತಿರುಗಿಸ್ರಿ ನಿಧಾನಕ್ಕೆ. ಫುಲ್ಲು ಈ ಥರ ಕ್ಲೀನಾಗಿ ತಿರುಗಿಸ್ರಿ. ಸ್ವಲ್ಪ ಬಾಣಲಿ ಸಣ್ಣ ಉರಿ ಥರ ಮಾಡಿ, ಒಂದು ಸ್ವಲ್ಪ ಮೆತ್ತಗಿದ್ರು ಕ್ರಿಸ್ಪಿ ಥರ ಆಗುತ್ತೆ. ಇದು ಆಗಿದೆ. ಪುರಿ ಒಗ್ಗರಣೆ ಆಗಿದೆ. ಚಳಿ ಮಳೆ ಹುಯ್ತಾ ಇದ್ದರೆ ಚೆನ್ನಾಗಿರುತ್ತೆ, ಮಾಡ್ಕೊಳ್ಳಿ. ಒಂದು ಸತಿ ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.